ಕಾಂಗ್ರೆಸ್ನವ್ರು ಏನು ಮಾಡೋರಿ ಅಂತ ಏನು ಮಾಡಿಲ್ಲ ಅಂತ ಕೇಳ್ಬೋದು. ನಾವು ಕಂಡಂಗೆ ನಾವು ಅವತ್ತಿನಿಂದ ಈಗ ಜಾಗ ಇಲ್ಲದೆ ಇರೋರು ಜಾಗ ಕೊಟ್ಟು, ಗರ್ಭಿ ಸೈಟ್ ಕೊಟ್ಟು, ಮತ್ತು ಈ ವೃದ್ಧಾಪ್ಯ ವೇತನ, ವಿಧವಾ ವೇತನ ಮಾಡಿದವರೇ ಕಾಂಗ್ರೆಸ್ ಸರ್ಕಾರದಿಂದ. ಇವೆಲ್ಲ ಉತ್ಪತ್ತಿ ಆದದ್ದೇ ಅಲ್ಲಿಂದ. ಆವತ್ತಿನ ಕಾಲದಲ್ಲಿ ರಾಜೀವ್ ಗಾಂಧಿ ಬಾಂಬಿಟ್ಟು ಸಾಯಿಸಗಂಟುವೆ ರೈತರಿಗೆ ಒಂದು ಮೂಟೆ ಗೊಬ್ಬರಕ್ಕೆ 90 ರೂಪಾಯಿ ಯೂರಿಯಾ ಇತ್ತು, 96, 90 ರೂಪಾಯಿ ಸುಫಲ ಇತ್ತು, 17 17 120 ರೂಪಾಯಿ ಇತ್ತು. ಅವ್ರ ಸಬ್ಸಿಡಿ ಅದೇ ಪಕ್ಷದವರು PV Narasimha Rao ಪ್ರಧಾನಿ ಆದಂಥ ಕಾಲದಲ್ಲಿ ಒಂದು ಮೂಟೆಗೆ ನಾವು 100 ರೂಪಾಯಿ, 100 ಚಿಲ್ಲರೆ ಇದು 400 ರೂಪಾಯಿ, 450 ಹೊಂಟೋಯ್ತು. ಏಕ್ದಮ್ ಜಂಪ್ ಆಯ್ತು ಅಷ್ಟು. ಅಲ್ಲಿಗೆ ಅಂದರೆ ಈ ಇಂದಿರಾ ಗಾಂಧಿ ಕುಟುಂಬದವರು ರೈತರಿಗೆ ಅನುಕೂಲ ಆಗಲಿ ಅಂದ್ಬಿಟ್ಟು ಸಬ್ಸಿಡಿ ಕೊಡ್ತಾಯಿದ್ರು ಅಂತ ನಾನು ತಿಳ್ಕೊಂಡಿವ್ನಿ.
ಈಗ
ಜನಕ್ಕೆ ಒಳ್ಳೇದು, ದೇಶಕ್ಕೆ ಒಳ್ಳೇದಾಗೋದಂದರೆ ಜನಕ್ಕೆ, ದೇಶ ಅಂದರೆ ಜನ, ಜನಕ್ಕೆ ಒಳ್ಳೇದಾಗೋದೇ ಅಂದಮೇಲೆ ಅದು ಒಳ್ಳೆ ಒಳ್ಳೆ ಕೆಲಸನೇ ಮಾಡವ್ರೆ. ಇವ್ರು ಹೇಳ್ಕೊಬೋದಷ್ಟೇ, ನಮ್ಮ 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 ಬಾಯಿ ತಡಿನಾದ ಏನು ಬೇಕಾದ್ರು ಮಾತಾಡ್ಕೋಬೋದು.
70 ವರ್ಷ ಏನ್ ಮಾಡಿದಾರೋ ಅಂತಾರಲ್ಲ, ಮಾತಾಡ್ತಿದ್ರೆ ಹೆಂಗೆ ಏನ್ ಹೇಳೋದು?
ಹೆಂಗೆಯ ಸ್ವಾಮಿ, ಈಗ 10 ವರ್ಷದಿಂದ ಏನು ಮಾಡಿದಾರೋ?
ಹೆಂಗೆ ಅಂತಂದ್ರೆ ಸರ್.
70 ವರ್ಷ ಸ್ವಾಮಿ, 70 ವರ್ಷ ಸರ್ಕಾರ ಆಡಳಿತ ಮಾಡೈತೆ. ಆಡಳಿತದಲ್ಲಿ ಎಲ್ಲಾ ತರದ ಈಗ ಸ್ಕೂಲ್ಗಳು, ಕಾಲೇಜ್ಗಳು, ಆಮೇಲೆ ಮಕ್ಕಳು ವಿದ್ಯಾಭ್ಯಾಸಕ್ಕೆ ತಿರ್ಗಿ ಎಲ್ಲಾ ತರದ ಎಲ್ಲಾ ಸಮುದಾಯಕ್ಕೂ ಕಾಂಗ್ರೆಸ್ ಸರ್ಕಾರ ಒಳ್ಳೆ ಅನುಕೂಲತೆ ಮಾಡದೆ. 10 ವರ್ಷದಲ್ಲಿ ಏನು ಮಾಡಕ್ಕಾಗಲ್ಲ ಸ್ವಾಮಿ. ಈಗ ಒಬ್ಬ ಮಗು ಜನ್ಮ ತಾಳ್ಬೇಕು ಅಂದ್ರೆ 9 ತಿಂಗಳಿಗೆ ಜನ್ಮ ತಾಳಿ 18 ವರ್ಷ ಬೇಕು ಅವನ ಪ್ರಬುದ್ಧ ಮಾನಕ್ಕೆ ಬರ್ಬೇಕು ಅಂತಂತಂದ್ರೆ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, 50 ವರ್ಷ ಬೇಸ್ಮಟ್ಟ ಹಾಕಿರೋದೇ ಕಾಂಗ್ರೆಸ್. ಬೇಸ್ಮಟ್ಟ ಅಡಿಪಾಯ ತಳಪಾಯ ಹಾಕಿರೋದೇ ಕಾಂಗ್ರೆಸ್. ತಳಪಾಯ ಇದ್ಮೇಲೆ ನಾನು ಗೋಡೆ ಕಟ್ಬಿಟ್ಟೆ ಗೋಡೆ ಕಟ್ಬಿಟ್ಟೆ ಅಂತ ಅಂದ್ಬಿಟ್ಟು ಬಿಜೆಪಿಯವರು ಇದು ಮಾಡ್ತಾರೆ. ಟಿವಿ ಬಂದದ್ದು ಯಾವ ಇದ್ರಲ್ಲಿ, ಮೊಬೈಲ್ಗಳು ಬಂದದ್ದು ಯಾವ ಇದ್ರಲ್ಲಿ? ರಾಜೀವ್ ಗಾಂಧಿ, ಇಂದಿರಾ ಗಾಂಧಿ ಅವರು ನಮ್ಮ ಭಾರತ ದೇಶಕ್ಕೋಸ್ಕರ ಪ್ರಾಣ ಕೊಟ್ಟವ್ರೆ. ಬಿಜೆಪಿಯವರು ಯಾವ ಇದಕ್ಕೋಸ್ಕರ ಪ್ರಾಣ ಕೊಟ್ಟಿದ್ದಾರೋ ಹೇಳಿ? ಕಾಂಗ್ರೆಸ್ ಬಡಬರ ಇವತ್ತು ಇಡೀ ನಮ್ಮ ರಾಜ್ಯದಲ್ಲಿ ಯಾವುದೇ ಒಂದು ಮೂಲೆಗೆ ಹೋದ್ರು ಇಂದಿರಾ ಬಡಾವಣೆ ಅಂತ ಅದೇ, ಮೋದಿ ಬಡಾವಣೆ ಅಂತ ಅನ್ನೋದು ಎಲ್ಲಾರ ಇದ್ರೆ ತೋರಿಸಿ. ಮೋದಿ ಬಡಾವಣೆ, ಮೋದಿ ಬಡಾವಣೆ ಅನ್ನೋದು ಇವಾಗ ಈಗ ಇರೋ ಈಗ ತಗೊಳ್ಳಿ, ಈಗ ಸರ್ದಾರ್ ವಲ್ಲಭಾಯ್ ಪಟೇಲ್, ಲಾಲ್ ಬಹದ್ದೂರ್ ಶಾಸ್ತ್ರಿ, ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಇವರೆಲ್ಲರೂ ಇದು ಮಾಡಿ ಓಲಿ ಬಿಜೆಪಿಯಿಂದ ಯಾರವರೇ ಹೇಳಿ ಓಲಿ. ಇದು LK Advani, LK ಅಡ್ವಾಣಿನೇ ಮೂಲೆ ಗುಂಪು ಮಾಡಿದ್ರು ಮೋದಿಜಿ ಅವರು.
ಪಕ್ಷ ಕಟ್ಸೋರೆ ಅವರು.
ಮೋದಿಜಿ ಅವರು LK ಅಡ್ವಾಣಿನೇ ಮೂಲೆ ಗುಂಪು ಮಾಡ್ಬಿಟ್ರು. ಬಿಜೆಪಿ ಕಟ್ಟಿ ಬೆಳೀತಂತವ್ರೆ ಅವರು. ಯಾರು? LK Advani ಅವರು. ಅವ್ರನ್ನೇ ಮೂಲೆ ಗುಂಪು ಮಾಡ್ಬಿಟ್ರು Modi.
LK Advani.
ಮೂಲೆ ಸೈಡ್ಗೆ ಮೂಲೆಗೆ ತಳ್ಬಿಟ್ರು ಅಂತ. ಇದ್ರಲ್ಲಿ ಇವತ್ತು ನಮ್ಮ ರಾಜ್ಯದಲ್ಲಿ ಬಡವ್ರ ಪರವಾಗಿ ಸರ್ಕಾರ ಏನಾರ ಇದ್ರೆ, ಎಲ್ಲಾ ಸಮುದಾಯಕ್ಕೆ ಒಳ್ಳೇದಾಯ್ತದೆ ಅಂದ್ರೆ ಕಾಂಗ್ರೆಸ್ ಸರ್ಕಾರನೇ ಬರ್ಬೇಕು. ಮಂಡ್ಯದಲ್ಲಿ ಸ್ಟಾರ್ ಚಂದ್ರನೇ ಗೆಲ್ಬೇಕು.